ನಮ್ಮ ಕರ್ನಾಟಕಕ್ಕೆ ಆರ್ ಸಿ ಯುವಕರು ಗೌರವನ ತಂದಿದ್ದಾರೆ ಹೆಮ್ಮೆ ತಂದಿದ್ದಾರೆ ಕೂಡ ಸಂಪೂರ್ಣವಾದಂತಹ ಮಾಡಿದ ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಂದಿಸ್ತೇವೆ ಹೌದು ಆಗಮನ ಇದೆ ಅದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅಂತ ಇನ್ನ ಮಾತುಕತೆ ಮಾಡ್ತಾ ಇದ್ದೀವಿ ಸದ್ಯದಲ್ಲೇ ನಿಮಗೆ ತಿಳಿಸ್ತೀವಿ ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ ಏಯ್ ಹೇಳ್ತಾ ಇದೀವಿ ಇನ್ನ ಸಿ ಟೈಮಿಂಗು ಮತ್ತೊಂದು ಎಲ್ಲಿಂದ ಮಾಡಬೇಕು ಏನ್ ಮಾಡಬೇಕು ಅದನ್ನೆಲ್ಲ ಕೂಡ ಚರ್ಚೆ ನಡೀತಾ ಇದೆ ಸೊ ನಾನಿನ್ನ ಫೈನಲ್ ಪೊಲೀಸ್ ಕಮಿಷನರ್ ಹೋಮ್ ಮಿನಿಸ್ಟರು ನಾವೆಲ್ಲ ಮಾತಾಡಬೇಕಾಗಿದೆ ಬೆಂಗಳೂರಲ್ಲಿ ಟ್ರಾಫಿಕ್ಕೂ ತೊಂದರೆ ಆಗಬಾರ್ದು ಅವ್ರ ಗೌರವನೂ ಸಿಗ್ಬೇಕು ಇದೆಲ್ಲ ಕೂಡ ಮಾಡ್ತಾ ಇದ್ವಿ ಸದ್ಯದಲ್ಲೇ ನಿಮಗೆ ತಿಳಿಸ್ತೀವಿ ಹಾಕೊಳ್ತಾರೆ ಅದಕ್ಕೆ ನಾವು ಪ್ರೀ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕಲ್ಲ ಉತ್ಸಾಹದಿಂದ ಇರ್ತಾರೆ ಉತ್ಸಾಹ ಇರ್ತಾರೆ ಯುವಕರು ಬಹಳ ಜನ ಬರ್ತಾರೆ ಅದನ್ನು ಕಂಟ್ರೋಲ್ ಮಾಡೋರು ಯಾರು ಮಾಡ್ತಾರೆ ಅವೇ ಮಾಡಿ ಪೊಲೀಸೇ ಮಾಡ್ಬೇಕಲ್ಲ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸೊ ನಮ್ಮ ಸದ್ಯದಲ್ಲೇ ಪೊಲೀಸ್ ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟರ್ ಆಗಲಿ ಇದ್ರ ಡೀಟೇಲ್ ಪ್ರೋಗ್ರಾಮ್ನ ಮಾಡ್ತಾರೆ ಇನ್ನೊಂದು ಸ್ವಲ್ಪ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ಕೂಡಲೇ ನಾನು ಬಂದ್ಬಿಡ್ತೀನಿ ನಾನು ಕನಕಪುರದಲ್ಲೂ ಕೋರ್ಟ್ಗೆ ಹೋಗ್ಬಿಟ್ಟಂತ